ಕಷ್ಟದಿಂದಲೇ ನಿಮ್ಮ ಸುಖದ ದಿನಗಳು ಜನನವಾಗುತ್ತದೆ, ಸೋಲಿನಿಂದಲೇ ಗೆಲುವಿನ ಪಯಣ ಶುರುವಾಗುತ್ತದೆ. ಅದಕ್ಕಾಗಿ ಕಷ್ಟ ಸೋಲು ಎದುರಾದಾಗ ಅಳುವ ಬದಲು ಖುಷಿಪಡಿ. ಸಾಧಿಸಬೇಕು ಅಂತ ಮನಸ್ಸು ಮಾಡಿ ಹೊರಟರೆ ಬೆಟ್ಟವೇ ನಮ್ಮ ಕಾಲ ಕೆಳಗೆ ಇರುತ್ತೆ. ಇನ್ನು ಬೆನ್ನ ಹಿಂದೆ ಮಾತಾಡೋರು ಯಾವ ಲೆಕ್ಕ? ಯಾರಿಗೆ ಒಬ್ಬಂಟಿಯಾಗಿ ಮುನ್ನುಗ್ಗುವ ಧೈರ್ಯ ಇರುತ್ತೋ ಅಂಥವ್ರು ಹಿಂದೆ ಮುಂದೊಂದು ದಿನ ಕೋಟ್ಯಾಂತರ ಜನರು ಇರ್ತಾರೆ. ಈ ಪ್ರಪಂಚದಲ್ಲಿ ಹಣ ಆಸ್ತಿ ಇರೋ ಬೆಲೆ ಮನುಷ್ಯನ ನಂಬಿಕೆ ಮತ್ತು ನಿಯತ್ತಿಗಿಲ್ಲ. ಅಪ್ಪನ ಸಾಮ್ರಾಜ್ಯವನ್ನು ಬೆಳೆಸೋನು ಶ್ರೀಮಂತನಾದರೆ ಕಷ್ಟಪಟ್ಟು ಸ್ವಂತ ಸಾಮ್ರಾಜ್ಯ ಕಟ್ಟೋನು ಸಾಧಕರಿಗೆ ಸ್ಫೂರ್ತಿಯಾಗುತ್ತಾನೆ. ನೆಗೆಟಿವ್ ನಿಮ್ಮನ್ನು ನಿಮ್ಮ ಗೋಲ್ನಿಂದ ದೂರವಾಗಿಸುತ್ತದೆ. ಅದಕ್ಕಾಗಿ ಪಾಸಿಟಿವ್ ಇಂದ ನೆಗೆಟಿವ್ ಅನ್ನು ಶಾಶ್ವತವಾಗಿ ಸಾಯಿಸಿಬಿಡಿ. ಹೆಜ್ಜೆ ಇಡೋದಕ್ಕೂ ಮುಂಚೆ ನಿನ್ನ ಸೋಲನ್ನು ನೋಡೋದಕ್ಕೆ ಕಾಯುತ್ತಿರುವ ಬಗ್ಗೆ ಥಿಂಕ್ ಮಾಡು. ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಬೇಕೆಂಬ ಛಲವಿರುತ್ತದೆ. ನೋವುಗಳು ಸಹಜವಾಗಿ ಬರುತ್ತವೆ, ಹಾಗಂತ ಕುಗ್ಗದಿರು. ನೋವುಗಳೆಲ್ಲವನ್ನು ಒಮ್ಮೆ ಕುಗ್ಗಿಸಿ ನೋಡು, ನೋವುಗಳು ನಿನ್ನ ಮುಂದೆ ಕುಗ್ಗಲಾರ. ಯಾವತ್ತು ನಿನಗೆ ಶತ್ರುಗಳ ಸಂಖ್ಯೆ ಹೆಚ್ಚಾಗುತ್ತಾ ಹೋಗುತ್ತದೆಯೋ ಅವತ್ತು ನೀ ನಡೆದ ಹಾದಿ ಮತ್ತು ನಿನ್ನ ಗುರಿ ನಿಖರವಾಗಿದೆ ಎಂದರ್ಥ. ಸಾಧ್ಯವೇ ಇಲ್ಲ ಅಂದುಕೊಂಡರೆ ಏನನ್ನೂ ಸಾಧಿಸಲಾಗದು. ಪ್ರಯತ್ನಿಸುವುದರಿಂದ ನಷ್ಟವೇನಿದೆ? ಗೆದ್ದರೆ ಸಂತೋಷವಾಗುತ್ತದೆ, ಸೋತರೆ ಅನುಭವ ಸಿಗುತ್ತದೆ. ಅದೃಷ್ಟ ನಮ್ಮ ಕೈಯಲ್ಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಿರ್ಧಾರ ಮಾತ್ರ ಯಾವಾಗಲೂ ನಮ್ಮ ಕೈಯಲ್ಲೇನೇ ಇರುತ್ತೆ. ಜೀವನಕ್ಕೊಂದು ಅರ್ಥ ಸಿಗಬೇಕಾದ್ರೆ ಇಷ್ಟ ಬಂದಂತೆ ಬದುಕಬೇಕು, ಕಷ್ಟ ಬಂದರೂ ಎದುರಿಸಬೇಕು. ಸೋಲ್ಬೇಕು ಅಂದ್ರೆ ಮೊದಲು ಪ್ರಯತ್ನ ಪಟ್ಟಿರಬೇಕು, ಗೆಲ್ಲಬೇಕು ಅಂದ್ರೆ ಮೊದಲು ಸೋತಿರಬೇಕು. ಗೆಲ್ಲುವ ಖಾತ್ರಿ ಆದ ಮೇಲೆ ಅರ್ಜುನ ಆಗೋಕೆ ಎಲ್ಲರೂ ಸಿದ್ಧ ಆಗ್ತಾರೆ. ಆದ್ರೆ ಸೋಲುತ್ತೇನೆ ಅಂತ ತಿಳಿದರೂ ಕರ್ಣ ಆಗೋಕೆ ಗುಂಡಿಗೆ ಇರಬೇಕು. ಗೆಲ್ಲುತ್ತಾ ಹೋಗುವವನು ಇತಿಹಾಸವನ್ನು ಸೃಷ್ಟಿಸುತ್ತಾನೆ, ಸೋತು ಗೆಲ್ಲುವವನು ಇತಿಹಾಸವನ್ನೇ ಬದಲಾಯಿಸುತ್ತಾನೆ. ತಿರಸ್ಕರಿಸಿದವರಿಗೆ ತಿರುಗಿ ನಿಲ್ಲೋದಲ್ಲ ಸಾಧನೆ, ತಿರಸ್ಕರಿಸಿದವರು ತಿರುಗಿ ನೋಡುವಂತೆ ಮಾಡುವುದೇ ನಿಜವಾದ ಸಾಧನೆ.